Owner ಆಗಿದ್ದಕ್ಕೆ ನೋಟಿಸ್ ಕೊಟ್ಟಿದ್ರು. ನೋಟಿಸ್
ಸರ್ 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 ಒಂದು ನಿಮಿಷ.
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ. ಪ್ರಾಪರ್ಟಿ ಬಗ್ಗೆ ಮಾತ್ರ ಕೇಳಿಲ್ಲ.
ಮತ್ತೆ ದರ್ಶನ್ ಅವ್ರಿಗೆ
ನನಗೆ ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಅವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಕ್ಕೆ.
ಅವ- ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ನಿಮ್ಗೆ ಗೊತ್ತಿಲ್ದಂಗೆ ಹೋಗಿ
ಹೋಗಿರೋದು.
ಸರ್, ನಿಮ್ಮ ಗಮನಕ್ಕೆ ಯಾವಾಗ ಬಂತು? ಈ ಕಡೆ ನೋಡಿ ಸರ್, ಈ ಕಡೆ.
ಅಲ್ಲಿ ನಾವು ಕೊಟ್ಟಿರೋದು ಬಾಡಿಗೆ ಬ- ಬ- ಕಿಶೋರ್ ಹತ್ರ ಇರುತ್ತೆ. ಕಿಶೋರ್ ಬಾಡಿಗೆದಾರ, ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂತು?
ನೆಕ್ಸ್ಟ್ ಡೇ ಹತ್ತನೇ ತಾರೀಕು ಟಿವಿಲಿ ನೋಡಿದಾಗಲೇ ಬಂದಿದ್ದು.
ಈ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು?
ಯಾವಾಗ? ಈಗ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್, ನಿಮಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ ಅದ್ ಘಟನೆ ಆದ ನಾಳೆ ಏನಾದ್ರು ಗೊತ್ತಾಗಿತ್ತ ನಿಮ್ಗೆ?
ಅಂದ್ರೆ ಟಿವಿ ಟಿವಿಲಿ ಬಂದಿದ್ದೇನ.
ಟಿವಿ ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು. ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ?
ನಾನು ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ ವಿ ನಮ್ಮ ಹತ್ರ ಇಲ್ಲ. ಅದನ್ನ ಇವರೇ ಬಂದು ಸೀಸ್ ಮಾಡಿದ್ರು, ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಸು- ಎರಡು ದಿನ
ನಮ್ಗೆ ಗೊತ್ತಿಲ್ಲ, ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಕಿಶೋರ್ ಅವ್ರು ನಿಮ್ ಜೊತೆ ಏನಾದ್ರು ಮಾತಾಡಿದಾರ?
ಯಾರು?
ಕಿಶೋರ್.
ಕಿಶೋರ್ ಇನ್ನ ಮಾತಾಡಿಲ್ಲ ನನ್ನ ಹತ್ರ.
ನಿಮ್ ವಿನಯ್ ಅವರು ಏನಾದ್ರು?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ.
ಸರ್, ಈಗ ಈ ಒಂದು ನಿಮ್ ಶೆಡ್ ಅಲ್ಲಿ ಈ ತರ ನಡೆದಿದೆ, ಏನು ಹೇಳ್ತೀರಿ ಇದಕ್ಕೆ?
ಇದ್ರ ಬಗ್ಗೆ ನಾನು ಹೇಳೋದು, ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗೋದು ಅಷ್ಟೇ.
ಬನ್ನಿ ಅಂದ್ರು ಸರ್.
ಸರ್, ಹಿಂದೆ ಸರ್ ಹಿಂದೆ ಸರ್ ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರೂ ಕೊಟ್ಟಿದ್ರ ಸರ್? ಆಗಿದೆ?
ನಾ- ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದು ಎರಡು ದಿನ.
ಸರ್, ಇದು ಒಂದ್ಸತಿನ ಅಥವಾ ಇದು ಈ ತರ ಬರ್ತಿದ್ರು ಅವಾಗ ಅವಾಗ?
ಹಾ? ಎರಡೇ ಸ ಎರಡೇ ಸತಿ ಬಂದಿರೋದು.
ಯಾವಾಗ ಬಂದಿದ್ರು ಮುಂಚೆ?
ಅದು ಒಂದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು ಶೂಟಿಂಗ್.
ನಿಮ್ಮನ್ನ ಮತ್ತೆ ಏನಾದ್ರು ಎನ್ಕ್ವೈರಿ ಬರಕ್ಕೆ?
ನಾ ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಲ್ಲ, ಈಗ ಬರ್ ಬನ್ನಿ, ನೆಕ್ಸ್ಟ್ ಕರಿತೀವಿ ಅಂತ ಹೇಳಿದಾರೆ.
ಕರೆದಿ ಕರಿತೀನಿ ಅಂತ ಹೇಳಿಲ್ಲ. ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
ಸರ್, ಅಲ್ಲಿ
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ. ಪ್ರಾಪರ್ಟಿ ಬಗ್ಗೆ ಮಾತ್ರ ಕೇಳಿಲ್ಲ.
ಸರ್, ನಿಮ್ಗೂ ಮತ್ತೆ ದರ್ಶನ್ ಅವ್ರಿಗೆ ಹೇಗೆ ಪರಿಚಯ?
ನನಗೆ ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಅವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಕ್ಕೆ.
ಅವ- ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ನಿಮ್ಗೆ ಗೊತ್ತಿಲ್ದಂಗೆ ಹೋಗಿ
ಹೋಗಿರೋದು.
ಸರ್, ನಿಮ್ಮ ಗಮನಕ್ಕೆ ಯಾವಾಗ ಬಂತು? ಈ ಕಡೆ ನೋಡಿ ಸರ್, ಈ ಕಡೆ.
ಅಲ್ಲಿ ನಾವು ಕೊಟ್ಟಿರೋದು ಬಾಡಿಗೆ ಬ- ಬ- ಕಿಶೋರ್ ಹತ್ರ ಇರುತ್ತೆ. ಕಿಶೋರ್ ಬಾಡಿಗೆದಾರ, ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂತು?
ನೆಕ್ಸ್ಟ್ ಡೇ ಹತ್ತನೇ ತಾರೀಕು ಟಿವಿಲಿ ನೋಡಿದಾಗಲೇ ಬಂದಿದ್ದು.
ಈ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು?
ಯಾವಾಗ? ಈಗ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್, ನಿಮಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ
ಟಿವಿಲಿ ಬಂದಿದ್ದೇನ.
ಟಿವಿ ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು. ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ?
ನಾನು ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ ವಿ ನಮ್ಮ ಹತ್ರ ಇಲ್ಲ. ಅದನ್ನ ಇವರೇ ಬಂದು ಸೀಸ್ ಮಾಡಿದ್ರು, ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಸು- ಎರಡು ದಿನ
ನಮ್ಗೆ ಗೊತ್ತಿಲ್ಲ, ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಕಿಶೋರ್ ಅವ್ರು ನಿಮ್ ಜೊತೆ ಏನಾದ್ರು ಮಾತಾಡಿದಾರ?
ಯಾರು?
ಕಿಶೋರ್.
ಕಿಶೋರ್ ಇನ್ನ ಮಾತಾಡಿಲ್ಲ ನನ್ನ ಹತ್ರ.
ಓಕೆ, ನಿಮ್ ವಿನಯ್ ಅವರು ಏನಾದ್ರು ಹೇಳಿದಾರೆ?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ
ಸರ್. ಈಗ ಈ ಒಂದು ನಿಮ್ಮ ಶೆಡ್ಡಲ್ಲಿ ಈ ತರ ನಡೆದಿದೆ, ಏನು ಹೇಳ್ತೀರಿ ಇದಕ್ಕೆ?
ಇದ್ರ ಬಗ್ಗೆ. ನಾನು ಹೇಳೋದು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗೋದು ಅಷ್ಟೇ.
ಈಗ ಮತ್ತೆ ಯಾವತ್ತು ಬನ್ನಿ ಅಂದ್ರು ಸರ್?
ಸರ್ ಹಿಂದೆ ಸರ್
ಮತ್ತೆ ಯಾವತ್ತು?
ಸರ್ ಮತ್ತೇನ
ಹಿಂದೆ ಸರ್ ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರೂ ಕೊಟ್ಟಿದ್ರ ಸರ್? ಆಗಿದೆ ಶೂಟಿಂಗ್ ಅಲ್ಲಿ?
ನಾನು ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದು ಎರಡು ದಿನ, ಎರಡು ಸ್ಟೇಟ್ಮೆಂಟ್.
ಸರ್, ಇದು ಒಂದ್ಸತಿನ ಅಥವಾ ಇದು ಈ ತರ ಬರ್ತಿದ್ರ ಅವಾಗ ಅವಾಗ ಅಲ್ಲಿ ಈ ತರ
ಹಾಂ,
ಆಗಾಗ
ಅವಾಗ ಯಾವಾಗ ಬಂದಿದ್ರು ಮುಂಚೆ?
ಎರಡೇ ಸ ಎರಡೇ ಸತಿ ಬಂದಿರೋದು. ಅದು ಒಂದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು ಶೂಟಿಂಗ್.
ಈಗ ನೆಕ್ಸ್ಟ್ ನಿಮ್ಮನ್ನ ಮತ್ತೇನಾದ್ರೂ ಎನ್ಕ್ವೈರಿ ಬರಕ್ ಹೇಳಿದಾರೆ?
ನಾ ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಲ್ಲ, ಈಗ ಬರ್ ಬನ್ನಿ ನೆಕ್ಸ್ಟ್ ಕರಿತೀವಿ ಅಂತ ಹೇಳಿದಾರಾ?
ಕರೆದಿ ಕರಿತೀನಿ ಅಂತ ಹೇಳಿಲ್ಲ. ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.